ಹಾಯ್, ನಾನು Sandeep from Tech in Kannada. ನೀವು ತುಂಬ ಜನ ವೈಫೈನ ಯೂಸ್ ಮಾಡ್ತಿರ್ಬೋದು ಮನೇಲಿ, ಬಟ್ ತುಂಬ ಜನಕ್ಕೆ ವೈಫೈ ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿರಲ್ಲ. ನಾನಿವತ್ತು ನಿಮಗೆ ವೈಫೈ ಬೇಸಿಕ್ ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ವೈಫೈ ಬಗ್ಗೆ ಏನೇ ಹೇಳೋದಾದರೂ ಕೊನೆಗೆ ಕಂಪ್ಯೂಟರ್ ಬೈನರಿ ಕೋಡ್ ಸೊನ್ನೆ ಮತ್ತು ಒಂದು, ಝೀರೋ ಆ್ಯಂಡ್ ಒನ್ ಅಲ್ಲಿಗೆ ಬರಬೇಕಾಗುತ್ತೆ. ನೀವು ಈಗ ಕೇಳ್ತಿರೋ ನನ್ನ ವಾಯ್ಸು, ನೀವು ಅಪ್ಲೋಡ್ ಮಾಡೋ ಫೋಟೋಗಳು ಮತ್ತು ನೀವು ನೋಡ್ತಿರೋ ವೀಡಿಯೋ ಎಲ್ಲ ಬೈನರಿಲೇ ಇರುತ್ತೆ. ಏನಕ್ಕೆ ಅಂದರೆ ಕಂಪ್ಯೂಟರ್ ಇಲ್ಲ ಅಂದರೆ ಮೊಬೈಲ್ ಪ್ರೊಸೆಸರ್ಗಳು ಸೊನ್ನೆ ಮತ್ತು ಒಂದನ್ನು ಮಾತ್ರ ರೆಕಗ್ನೈಸ್ ಮಾಡುತ್ತೆ. ಸೊನ್ನೆ ಅಂದರೆ ಆಫ್ ಅಂತ, ಒನ್ ಅಂದರೆ ಆನ್ ಅಂತ. ನೀವು ವೈಫೈ ಬದಲು ನೀವು ಇಂಟರ್ನೆಟ್ ಯೂಸ್ ಮಾಡೋದಕ್ಕೆ ನಿಮ್ಮ ಕಂಪ್ಯೂಟ್ರಲ್ಲಿ ಈಥರ್ನೆಟ್ ಕೇಬಲ್ ಏನಾದರೂ ಯೂಸ್ ಮಾಡ್ತಿದ್ದೀರಾ ಅಂದರೆ ಮೇಯ್ನ್ ಡಿಫ್ರೆನ್ಸ್ ಇವೆರಡರ ಮಧ್ಯೆ ಏನು ಅಂದರೆ, ಈಥರ್ನೆಟ್ ಕೇಬಲಲ್ಲಿ ನೀವು ಡೌನ್ಲೋಡ್ ಮಾಡೋ ಡಾಟಾನ ಎಲೆಕ್ಟ್ರಿಕಲ್ ಸಿಗ್ನಲ್ ಆಗಿ ಕನ್ವರ್ಟ್ ಮಾಡಿ ಈಥರ್ನೆಟ್ ಕೇಬಲಿಂದ ನಿಮ್ಮ ಸಿಸ್ಟಮ್ಗೆ ಸೆಂಡ್ ಮಾಡುತ್ತೆ. ಬಟ್ ಆದರೆ ವೈಫೈಲಿ ನೀವು ಡಾಟಾ ಟ್ರಾನ್ಸ್ಫರ್ ಮಾಡೋದಕ್ಕೆ ಯಾವುದೇ ರೀತಿ ವೈರ್ ಬೇಕಾಗಿಲ್ಲ. ವೈಫೈ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ನಿಮ್ಮ ರೇಡಿಯೋ ಯಾವ ಥರ ರೇಡಿಯೋ ಸ್ಟೇಷನ್ ಸಿಗ್ನಲ್ನ ಆ್ಯಂಟನಾಯಿಂದ ಕ್ಯಾಚ್ ಮಾಡ್ಕೊಳ್ಳುತ್ತೋ ಅದೇ ರೀತಿ ನಮ್ಮ ವೈಫೈ ವರ್ಕ್ ಆಗುತ್ತೆ. ಬಟ್ ಡಿಫ್ರೆನ್ಸ್ ಏನು ಅಂದರೆ, ರೇಡಿಯೋದಲ್ಲಿ ಸಿಗ್ನಲ್ ಮಾತ್ರ ನಾವು ತೊಗೊಳೋದಕ್ಕಾಗುತ್ತೆ, ಬಟ್ ಸಿಗ್ನಲ್ನ ಅವ್ರಿಗೆ ಕಳಿಸೋದಕ್ಕಾಗಲ್ಲ ನಾವು. ಬಟ್ ವೈಫೈಲಿ ಆ ಥರ ಆಗಲ್ಲ, ನಾವು ಸಿಗ್ನಲ್ನ ತೊಗೊಳ್ಬೋದು, ಡೌನ್ಲೋಡ್ ಕೂಡ ಮಾಡ್ಬೋದು, ಅದೇ ರೀತಿ ಸಿಗ್ನಲ್ನ ಕಳಿಸ್ಲೂಬೋದು, ಅಪ್ಲೋಡ್ ಕೂಡ ಮಾಡ್ಬೋದು. ಈ ವೈಫೈ ಸಿಗ್ನಲ್ ಮತ್ತು ರೇಡಿಯೋ ಸಿಗ್ನಲ್ ಎರಡೂ ಮಿಕ್ಸಪ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಈ ವೈಫೈಯನ್ನು ನಾವು ಟೂ ಪಾಯಿಂಟ್ ಫೋರ್ ಗಿಗಾಹರ್ಟ್ಸ್ ಮತ್ತು ಫೈವ್ ಪಾಯಿಂಟ್ ಜೀರೋ ಗಿಗಾಹರ್ಟ್ಸ್ ಈ ಎರಡು ಫ್ರೀಕ್ವೆನ್ಸಿ ನಾವು ವೈಫೈನ ಯೂಸ್ ಮಾಡ್ತೀವಿ. ಈಗ ರೇಡಿಯೋದಲ್ಲಿ ಯಾವ ಥರ ರೇಡಿಯೋ ಸ್ಟೇಷನ್ ಫ್ರೀಕ್ವೆನ್ಸಿ ನೂರ ಹಂಡ್ರೆಡ್ ಆ್ಯಂಡ್ ಟು ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್ ಅಂತ ಇರುತ್ತೋ ಅದೇ ಥರ ಇದು ವೈಫೈಯಲ್ಲಿ ಟೂ ಪಾಯಿಂಟ್ ಫೋರ್ ಗಿಗಾಹರ್ಟ್ಸ್ ಮತ್ತು ಫೈವ್ ಗಿಗಾಹರ್ಟ್ಸ್ ಅಂತ ಇರುತ್ತೆ. ಈ ಸಿಗ್ನಲ್ಸು ನಿಮ್ಮ ಕಂಪ್ಯೂಟ್ರಿಂದ ನಿಮ್ಮ ರೂಟರ್, ವೈಫೈ ರೂಟರ್ ಇರುತ್ತಲ್ಲ, ಅಲ್ಲಿಗೆ ನಿಮ್ಮ ವೈಫೈ ರೂಟರಿಂದ ನಿಮ್ಮ ಕಂಪ್ಯೂಟ್ರಿಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಅದರಿಂದ ನೀವು ಈ ವಿಡಿಯೋನ, ನೀವು ಈಗ ನೋಡ್ತಿರೋ ವಿಡಿಯೋ ಕೂಡ ವಾಚ್ ಮಾಡ್ಬೋದು, ಸಾಂಗನ್ನು ಕೇಳ್ಬೋದು ಇಂಟರ್ನೆಟ್ಟಿಂದ. ನೀವೇನಾದರೂ ನಿಮ್ಮ ಫ್ರೆಂಡ್ಸಿಗೆ ಯಾವ್ದಾದ್ರು ಒಂದು ಫೋಟೋ ಕಳಿಸಿದ್ರೆ ಆ ಫೋಟೋ ಸಣ್ಣ ಸಣ್ಣ ಪೀಸಸ್ ಆಗಿ ಕ ಕಟ್ಟಾಗಿಬಿಟ್ಟು ಆ ಪೀಸಸ್ಸು ನಿಮ್ಮ ವೈಫೈ ರೂಟರಿಂದ ನೀವು ಯಾರಿಗೆ ಕಳಿಸಿದ್ದೀರಾ ಅವ್ರ ಸಿಸ್ಟಮಿಗೆ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಹೇಗಿತ್ತೋ ಹಾಗೆ ರೀ ರೀಅಸೆಂಬಲ್ ಆಗುತ್ತೆ, ಮತ್ತೆ ಜಾಯ್ನ್ ಆಗುತ್ತೆ, ಅದು ಹೇಗಿತ್ತೋ ಹಾಗೆ ಜಾಯ್ನ್ ಆಗುತ್ತೆ. ಹೀಗೆ ಕಟ್ಟಾಗ್ಬಿಟ್ಟು ಜಾಯ್ನ್ ಆಗೋ ಪ್ರೋಸೆಸ್ಗೆ T C P slash I P ಅಂತ ಕರೀತಾರೆ. ನೀವು ಪೋಸ್ಟ್ ಆಫೀಸಿಂದ ಯಾವುದೇ ಒಂದು ವಸ್ತುನ ನೀವು ಯಾರಿಗಾದರೂ ಯಾವ ಥರ ಕಳಿಸ್ತೀರೋ ಅದೇ ರೀತಿ ಇದು ವರ್ಕ್ ಆಗುತ್ತೆ. ವೈಫೈ ಅಂದರೆ ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಿದ್ದೀನೋ ಅಷ್ಟು ಸಿಂಪಲ್ ಆಗಿರಲ್ಲ, ಬಟ್ ಬೇಸಿಕ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಕಷ್ಟ ಆಗಲ್ಲ ಅಂತ ಅನ್ಕೋತೀನಿ. ನೀವು ಇವತ್ತು ವೈಫೈ ಹೇಗೆ ವರ್ಕ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಕೆಳಗೆ ಥಮ್ಸಪ್ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನನ್ನ ಬೇರೆ ಬೇರೆ ವೀಡಿಯೋಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching video. Bye.